Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಸಮೀಪದ ಮುಕ್ತಿಮಂದಿರ ಧರ್ಮಕ್ಷೇತ್ರದಲ್ಲಿ ಶ್ರೀ ರಂಭಾಪುರಿ ಲಿಂಗೈಕ್ಯ ಜಗದ್ಗುರು ವೀರಗಂಗಾಧರ ಪ್ರಸಾದ ನಿಲಯವನ್ನು ಕರ್ನಾಟಕ ಸರ್ಕಾರದ ಕಾನೂನು ಸಂಸದೀಯ ವ್ಯವಹಾರಗಳ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಕೆ. ಪಾಟೀಲ್ರವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆಗೊಳಿಸಿದರು. ನಂತರ ಅವರು ಧರ್ಮ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಮುಕ್ತಿಮಂದಿರ ಧರ್ಮ ಕ್ಷೇತ್ರವನ್ನು ಮಾದರಿಯ ಪ್ರಮುಖ ಪ್ರವಾಸಿ ಕ್ಷೇತ್ರವನ್ನಾಗಿ ಅಭಿವೃದ್ಧಿಪಡಿಸಲು ರಾಜ್ಯ ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಅದಕ್ಕೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವಲ್ಲಿ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡುತ್ತೇನೆ. ಎಲ್ಲಿ ನಿರಂತರ ದಾಸೋಹ ನಡೆಯುತ್ತದೆಯೋ ಅಂತಹ ಕ್ಷೇತ್ರಗಳು ಪ್ರವಾಸಿ ಸ್ಥಾನವಾಗಿ ಅಭಿವೃದ್ಧಿ ಹೊಂದುತ್ತವೆ. ಇಲ್ಲಿ ತ್ರಿಕೋಟಿ ಶಿವಲಿಂಗಗಳ ಸ್ಥಾಪನೆ ಕಾರ್ಯ ಚುರುಕಿನಿಂದ ನಡೆಯುತ್ತಿದ್ದು, ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಬರುವ ಅಕ್ಟೋಬರ್ ತಿಂಗಳಲ್ಲಿ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಅಭಿವೃದ್ಧಿ ಪಡಿಸಲಿಕ್ಕೆ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ್, ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರ ಮಠ, ಜಿಎಂ ಮಹಾಂತಶೆಟ್ಟರ, ರಾಮಣ್ಣ ಲಮಾಣಿ, ಸುಜಾತ ದೊಡ್ಮನಿ, ಆನಂದ್ ಸ್ವಾಮಿ ಗಡ್ಡದೇವರ ಮಠ ಸೇರಿದಂತೆ ವಿವಿಧ ಮಠಾಧೀಶರುಗಳು ಹಾಗೂ ಭಕ್ತ ವೃಂದದವರು, ಪುರಸಭೆಯ ಚುನಾಯಿತ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.
ಮಾಡದೇ ಇರಲಿ, ಆದ್ರೆ ಜಗತ್ತಿಗೆ ಏನು ಬೇಕು, ಜಗತ್ತಿಗೆ ಏನು ಬೇಕು ಅದನ್ನ ಹೇಳಿ ಹೇಳುವ ಆ ಪರಂಪರೆಯನ್ನು ಮುಂದುವರಿಸತಕ್ಕಂಥ ಪೂಜ್ಯ ವೀರಗಂಗಾಧರ ಭಗವತ್ಪಾದರ ತಪೋಭೂಮಿ ಈ ಮುಕ್ತಿ ಮಂದಿರ. ಅವರು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ. ಎಲ್ಲೆಲ್ಲ ನೋಡ್ರಿ, ನಮ್ಮ ಧರ್ಮದವ್ರಿಗೆ, ನಮ್ಮ ಜಾತಿಯವ್ರಿಗೆ, ನಮ್ಮ ಪಂಗಡದವ್ರಿಗೆ, ನಮ್ಮವ್ರಿಗೆ ಅನ್ನೋ ಭಾವ ಎಲ್ಲರೂ ಬರ್ತದೆ ನೋಡ್ರಿ. ನಾವೇನು ಮಾಡ್ಕೋಲ್ಲ, ಆಮೇಲೆ ಗುರು ಹೇಳಿರ್ತಕ್ಕಂಥದ್ದನ್ನ ತಪ್ಪಿನಲ್ಲೂ ನಾವು ಏನೇ ಮಾಡಿದ್ರು ಸಹಿತ ಗುರು ಕೊಟ್ಟ ಆ ಸಂದೇಶ ಇವತ್ತು ನಮ್ಮ ಮಾನವ ಕುಲಕ್ಕೆ ಅತ್ಯಂತ ಅಗತ್ಯವಾದದ್ದು, ಅತ್ಯಂತ ಸಮಂಜಸವಾದದ್ದು. ಇದು ಬರೀ ಅವ್ರು ಹೇಳಿದ್ರು, ಆ ಭಾಷಣ ಒಂದ್ ಕಡೆ ಹೇಳಿದ್ರು, ಅವರು ಅವ್ರಿಗೆ ಬರ್ದಾರೆ ಅಲ್ಲ. ಪೂಜ್ಯರಾದ ಮುಕ್ತಿಮಂದಿರ ಸ್ವಾಮೀಜಿಯವರು, ವೀರ ಮುಕ್ತಿಮುನಿ ಶಿವಾಚಾರ್ಯ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಬರೇ ಮಾತಿನೊಳಗಲ್ಲ, ಈ ಮಠದಾಗ ವೀರಗಂಗಾಧರ ಸ್ವಾಮಿಗಳು ಅಷ್ಟ ಮೂರ್ತಿ ಇಲ್ಲ, ಪುತ್ಥಳಿ ಇಲ್ಲ, ಅವ್ರ ಗದ್ದಿಗೆ ಇಲ್ಲ, ಅಥವಾ ಅವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥದ್ದಿಲ್ಲ.